ನೋಡಿ, ಇದು ಅಮರನಾಥ್, ಇದೇ ಅಮರನಾಥ್. ನೋಡಿ, ಏನು ನೋಡ್ತಿದ್ದೀರಾ ನೋಡಿ, ಇದೇ ಅಮರನಾಥ್ ಗುಹೆ. ಈ ಗುಹೆ ಒಳಗೆ ನಾವು ದರ್ಶನ ಮಾಡೋದು. ಎಲ್ರಿಗೂ ಹೆಚ್ಚು ಕಮ್ಮಿ ಕಾಣಿಸ್ತಾ ಇರ್ಬೋದು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಒಂದು ಸೆವೆಂಟಿ ಪರ್ಸೆಂಟ್ ನೋಡಿ ಕಾಣಿಸ್ತಿದೆ ಒಳಗಡೆ. ನೋಡಿ, ಇದು ಒಳಗಡೆ ಸ್ಟೀಲಿಂಗ್ ಕಾಣಿಸ್ತಾ ಇದೆ ನೋಡಿ, ಸ್ಟೀಲಿಂಗ್ ಕಾಣಿಸ್ತಿದೆ. ಅದೇ ಅಲ್ಲೇ ಲಿಂಗು ಇರೋದು, ಅದ್ರ ಹಿಂಭಾಗ. ಇಲ್ಲಿವರೆಗೂ ತೋರ್ಸೋಕ್ಕೆ ಅವಕಾಶ ಇದೆ. ಇಲ್ಲಿ ಮುಂದಕ್ಕಿಲ್ಲ ಇನ್ನು. ನೋಡಿ, ಇಲ್ಲಿ ಏನು ಶೀಟ್ ಹಾಕಿದ್ದಾರೆ, ಮುನ್ನೂರ ಅರವತ್ತೆರಡು ಮೆಟ್ಲಿದೆ. ಆ ಮೆಟ್ಲು ಹತ್ಕೊಂಡು ನಾವು ದರ್ಶನ ಮಾಡ್ಕೊಂಡು ಬರಬೇಕು. ಅಲ್ಲಿಗೆ ಯಾವುದೇ ರೀತಿ ಮೊಬೈಲ್ ಅಲೋ ಇಲ್ಲ. ಹಾಗಾಗಿ ಇಲ್ಲೇ ನಾನು ಮೊಬ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದು ಅಮರನಾಥನ ಏನು ಇದೆ, ಅಮರನಾಥ್ ಗುಹೆ.